ಕ್ರೇಡಲ್ ಇಂಜಿನಿಯರ್ಗಳಿಗೆ ಅಂಕೆಯೂ ಇಲ್ಲ, ಅಂಕುಶವೂ ಇಲ್ಲ. ಯಾರ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ. ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ನಿಯಮಿತದ ತುಮಕೂರು ಜಿಲ್ಲೆಯ ಇಇ ಮತ್ತು ಎಇ ಇಂಜಿನಿಯರ್ಗಳ ಕಾರ್ಯವೈಖರಿ ನೋಡಿದ್ರೆ ಮೇಲಿನ ಮಾತುಗಳು ಸುಳ್ಳು ಅಲ್ಲ ಕಣ್ರಿ. ಸರ್ಕಾರ ಖಾಸಗಿ ಗುತ್ತಿಗೆದಾರರಿಗೆ ಮೂಗುದಾರ ಹಾಕಿ ಒಮ್ಮೆ ಅಂದಾಜು ಪಟ್ಟಿ ಮಾಡಿ ಒಪ್ಪಂದದಂತೆ ಒಂದಿಷ್ಟು ಹಣ ಮಂಜೂರು ಮಾಡಿ ಎಂತಿಷ್ಟು ತಿಂಗಳು ವರ್ಷದ ಒಳಗೂ ಕಾಮಗಾರಿ ಮುಗಿಸಬೇಕು ಎಂದು ಹೇಳಲಾಗ್ತದೆ. ಎರಡು ಮೂರನೇ ಕಂತಿನ ಹಣ ಬಿಡುಗಡೆ ಮಾಡಲು ಸಂಬಂಧಪಟ್ಟ ಇಲಾಖೆಯವರು ವಿಳಂಬ ಮಾಡಿದ್ರು ಖಾಸಗಿ ಗುತ್ತಿಗೆದಾರ ಕೆಲಸ ಮುಗಿಸಿ ಬಿಲ್ಗಾಗಿ ಕಾಯಬೇಕು. ಕೆಆರ್ಐಡಿಎಲ್ ಸಮಸ್ಯೆ ಸರ್ಕಾರಿ ಸ್ವಾಮ್ಯದ ಸಮಸ್ಯೆಯಾಗಿರೋದ್ರಿಂದ ಒಮ್ಮೆ ಅಂದಾಜು ಪಟ್ಟಿ ಮಾಡಿ ಸಂಬಂಧಪಟ್ಟ ಇಲಾಖೆಯವರು ಹಣ ಮಂಜೂರು ಮಾಡುವುದು ವಿಳಂಬ ಮಾಡಿದ್ರೆ ಎಸ್ಆರ್ ದರಗಳು ಹೆಚ್ಚಾಗಿವೆ ಎಂದು ಅಂದಾಜು ಪಟ್ಟಿಗಳನ್ನ ಬದಲಾವಣೆ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿಗಳನ್ನ ಕೊಳ್ಳೆ ಹೊಡೆಯುವ ದಂಧೆ ಶುರು ಮಾಡಿಕೊಂಡಿದ್ದಾರೆ. ಖಾಸಗಿ ಗುತ್ತಿಗೆದಾರರಿಗೆ ಒಂದು ನ್ಯಾಯ, ಕ್ರೇಡಲ್ ಇಂಜಿನಿಯರ್ಗಳಿಗೆ ಒಂದು ನ್ಯಾಯವೇ ಎಂಬಂತಾಗಿದೆ.
Lot.